ನಾವು ತಿಂದ ಆಹಾರ ಜೀರ್ಣವಾಗಲು ಜೀರ್ಣಕ್ರಿಯೆಯಲ್ಲಿ ಸಹಕರಿಸುವ ಅತ್ಯಂತ ಪ್ರಮುಖ ಅಂಗ ಲಿವರ್. ವಿಷಯುಕ್ತ ಪದಾರ್ಥಗಳನ್ನು ದೇಹದಿಂದ ಹೊರಹಾಕುವಲ್ಲಿಯೂ ಕೂಡ ಈ ಲಿವರ್ನದ್ದು ಅತ್ಯಂತ ಮಹತ್ವದ ಪಾತ್ರ. ಒಂದ್ ವೇಳೆ ಈ ಲಿವರ್ ಆರೋಗ್ಯವೇ ಕೆಟ್ಟರೆ ಅಪಾಯ. ಹೀಗಾಗಿ ಲಿವರ್ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ಅದರ ಆರೋಗ್ಯವೂ ಕೂಡ ತೀರಾ ಅತ್ಯಗತ್ಯ. ಅದೇ ನಿಟ್ಟಿನಲ್ಲಿ ಲಿವರ್ ಕ್ಲೀನ್ ಮಾಡುವ ಆಹಾರಗಳ ಬಗ್ಗೆ ಇಲ್ಲಿದೆ ವಿವರ.
ಜೀರ್ಣಕ್ರಿಯೆ, ತ್ಯಾಜ್ಯ ವಿಸರ್ಜನೆಯಲ್ಲಿ ಲಿವರ್ ನಿರ್ಣಾಯಕ. ಲಿವರ್ ಕ್ಲೀನ್ ಮಾಡುವ ಆಹಾರಗಳಿವು. ನಾವು ತಿಂದ ಆಹಾರ ಜೀರ್ಣವಾಗಲು ಜೀರ್ಣಕ್ರಿಯೆಯಲ್ಲಿ ಸಹಕರಿಸುವ ಅತ್ಯಂತ ಪ್ರಮುಖ ಅಂಗ ಲಿವರ್. ವಿಷಯುಕ್ತ ಪದಾರ್ಥಗಳನ್ನು ದೇಹದಿಂದ ಹೊರಹಾಕುವಲ್ಲಿಯೂ ಲಿವರ್ನದ್ದು ಅತ್ಯಂತ ಮಹತ್ವದ ಪಾತ್ರ. ಒಂದು ವೇಳೆ ಈ ಲಿವರ್ನ ಆರೋಗ್ಯ ಕೆಟ್ಟರೆ ಅಪಾಯ. ಹೀಗಾಗಿ ಲಿವರ್ ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ಅದರ ಆರೋಗ್ಯ ತೀರಾ ಅತ್ಯಗತ್ಯ. ಲಿವರ್ ಆರೋಗ್ಯವಾಗಿದ್ರೆ ಅರ್ಧ ಸಮಸ್ಯೆಗಳು ನಿವಾರಣೆಯಾದಂತೆ. ಇಂದು ವೈದ್ಯಕೀಯ ತಜ್ಞರು ಯಕೃತ್ನ ಪರಿಸ್ಥಿತಿ ದೀರ್ಘ ಅಥವಾ ಚಯಾಪಚಯದಿಂದಾಗಿ ಸಮಸ್ಯೆಯಾಗುವುದು ಅಂತ ಹೇಳ್ತಾರೆ. ಇಂದಿನ ದಿನಗಳಲ್ಲಿ ಹೆಚ್ಚಿನವರಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಮೂಡ್ತಾ ಇದೆ. ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡ್ತಾ ಇದ್ದಾರೆ. ಇದರಿಂದ ನಾವು ಸಂಪೂರ್ಣ ಆರೋಗ್ಯ ಪಡಿಬೇಕಾದರೆ ಮೊದಲಿಗೆ ಯಕೃತ್ನ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು. ಇದು ನಮ್ಮ ದೇಹವನ್ನ ಶುದ್ಧೀಕರಿಸುವ ಮತ್ತು ಚಯಾಪಚಯದ ಅಂಗವಾಗಿದೆ. ನಮ್ಮ ದೇಹದ ಪ್ರಮುಖ ಅಂಗಾಂಗಗಳಲ್ಲಿ ಲಿವರ್ ಕೂಡ ಒಂದು. ಸ್ವಲ್ಪ ದೊಡ್ಡದಾದ ಅಂಗ ಇದಾಗಿದ್ದು ಮೆಟಬಾಲಿಸಂ ಪ್ರಕ್ರಿಯೆ ನಡೆಯೋದಕ್ಕೆ ಕಾರಣವೇ ಇದು. ನಾವು ನಮ್ಮ ದೇಹವನ್ನ ಹೇಗೆ ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಬಯಸ್ತೇವೆ, ಅದೇ ರೀತಿ ಒಳಗಿನ ಲಿವರನ್ನ ಕೂಡ ಆರೋಗ್ಯಕರವಾಗಿ ನೋಡಿಕೊಳ್ಳಲು ಟ್ರೈ ಮಾಡಬೇಕು. ಹಾಗಾಗಿ ಮೇಲಿನಿಂದಲೇ ಲಿವರ್ ಸ್ವಚ್ಛ ಮಾಡುವ ಆಹಾರಗಳನ್ನ ಮತ್ತು ಪಾನೀಯಗಳನ್ನ ಸೇವಿಸುವ ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ಲಿವರ್ ಕಾರ್ಯಚಟುವಟಿಕೆ ಉತ್ತಮವಾಗಿ ನಡೆಯುತ್ತೆ. ಆರೋಗ್ಯಕರವಾದ ಲಿವರ್ ನಮ್ಮದಾಗತ್ತೆ. ಯಾವ ಆಹಾರಗಳು ಮತ್ತು ಪಾನೀಯಗಳು ನಮಗೆ ಈ ವಿಚಾರದಲ್ಲಿ ಸಹಾಯ ಮಾಡ್ತವೆ ಅಂತ ನೋಡೋದಾದ್ರೆ, ಬೆರ್ರಿ ಹಣ್ಣುಗಳು, ಆಂಟಿ ಆಕ್ಸಿಡೆಂಟ್ ಅಂಶಗಳು ಹೆಚ್ಚಾಗಿರುವ ಯಾವುದೇ ಬೆರ್ರಿ ಹಣ್ಣುಗಳು ಅಂದ್ರೆ ಬ್ಲೂಬೆರಿ, ಬ್ಲ್ಯಾಕ್ಬೆರಿ, ರಾಸ್ಬೆರಿ ಹಣ್ಣುಗಳು ನೈಸರ್ಗಿಕವಾಗಿ ನಮ್ಮ ಲಿವರನ್ನ ಸ್ವಚ್ಛ ಮಾಡುವ ಗುಣ ಹೊಂದಿವೆ. ನಮ್ಮ ಮೆಟಬಾಲಿಸಂ ಪ್ರಕ್ರಿಯೆ ಚುರುಕುಗೊಳ್ಳೋದಕ್ಕೆ ಇವು ಸಹಾಯ ಮಾಡುತ್ತೆ. ಗಿಡಮೂಲಿಕೆಗಳು, ದಾಂಡೇಲಿಯನ್ ಬೇರಿನ ಜೊತೆ ಅರಿಶಿಣ ಮತ್ತು ಹಾಲು ಸೇರಿಸಿ ಕುಡಿಯೋದ್ರಿಂದ ಲಿವರ್ ಸ್ವಚ್ಛವಾಗುತ್ತೆ. ಯಾಕಂದ್ರೆ ಇವುಗಳಲ್ಲಿ ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಆಕ್ಸಿಡೆಂಟ್ ಲಕ್ಷಣಗಳ ಪ್ರಮಾಣ ಸಾಕಷ್ಟು ಕಂಡುಬರುತ್ತೆ. ಹಾಗಾಗಿ ಈ ಗಿಡಮೂಲಿಕೆಗಳ ಸಮ್ಮಿಶ್ರಣದ ಡ್ರಿಂಕ್ ಲಿವರ್ ಆರೋಗ್ಯದ ಮೇಲೆ ಚಮತ್ಕಾರ ಉಂಟು ಮಾಡುತ್ತೆ. ಪ್ರಾಣಿಗಳ ಲಿವರ್. ಹೌದು, ಪ್ರಾಣಿಗಳಲ್ಲಿ ಕಂಡುಬರುವ ಲಿವರ್ನ ಮಾಂಸಾಹಾರ ನಮ್ಮ ಇಡೀ ದೇಹಕ್ಕೆ ಸಾಕಷ್ಟು ಉತ್ತಮ ಪ್ರಭಾವ ಉಂಟು ಮಾಡುತ್ತೆ ಅಂತ ಹೇಳಬಹುದು. ಇದರಲ್ಲಿ ಪೌಷ್ಟಿಕಾಂಶಗಳ ಪ್ರಮಾಣ ಜಾಸ್ತಿ ಇದ್ದು ಸಾಕಷ್ಟು ಬಗೆಯ ವಿಟಮಿನ್ ಅಂಶಗಳು, ಖನಿಜಾಂಶಗಳು, ಆಂಟಿ ಆಕ್ಸಿಡೆಂಟ್ ಅಂಶಗಳು ಸಿಗ್ತವೆ. ನಮ್ಮ ಲಿವರ್ ಭಾಗವನ್ನ ಸ್ವಚ್ಛಗೊಳಿಸುವಲ್ಲಿ ಮತ್ತು ಮೊದಲಿನಂತೆ ಕಾರ್ಯನಿರ್ವಹಿಸುವುದಕ್ಕೆ ಅನುಕೂಲವಾಗುವಂತೆ ಇದು ಪ್ರಮುಖ ಪಾತ್ರ ವಹಿಸುತ್ತೆ.
ಸಿಟ್ರಸ್ ಹಣ್ಣುಗಳು. ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರುವ ಸಿಟ್ರಸ್ ಹಣ್ಣುಗಳು ಅಂದ್ರೆ ನೆಲ್ಲಿಕಾಯಿ, ಕಿತ್ತಳೆ ಹಣ್ಣು, ನಿಂಬೆ ಹಣ್ಣು ಇವೆಲ್ಲವೂ ಸಹ ಲಿವರ್ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಾಗಾಗಿ ಇವುಗಳನ್ನ ಹಸಿಯಾಗಿ ತಿನ್ನಬಹುದು ಅಥವಾ ಈ ಬೇಸಿಗೆ ದಿನಗಳಲ್ಲಿ ಜ್ಯೂಸ್ ಮಾಡಿಕೊಂಡು ತಣ್ಣಗೆ ಕುಡಿಬಹುದು. ಈರುಳ್ಳಿ, ಬೆಳ್ಳುಳ್ಳಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಹ ಸಲ್ಫರ್ ಪ್ರಮಾಣವನ್ನ ಅಪಾರವಾಗಿ ಹೊಂದಿರುವ ತರಕಾರಿಯಾಗಿದ್ದು ಲಿವರ್ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಇವುಗಳಲ್ಲಿ ಗ್ಲುಟಥಿಯೋನ್ ಇರುವುದರಿಂದ ಲಿವರ್ ಭಾಗವನ್ನ ಕ್ಲೀನ್ ಮಾಡುವುದಕ್ಕೆ ಮತ್ತು ಚೆನ್ನಾಗಿ ಕಾರ್ಯನಿರ್ವಹಿಸುವುದಕ್ಕೆ ನೆರವಾಗುತ್ತೆ. ಚಿಕನ್ ಮತ್ತು ಕೋಳಿ ಮೊಟ್ಟೆ. ಮೊಟ್ಟೆಯ ಹಳದಿ ಭಾಗ ಅಥವಾ ಪೂರ್ಣ ಪ್ರಮಾಣದಲ್ಲಿ ಕೋಳಿ ಮೊಟ್ಟೆ ಸೇವಿಸುವುದರಿಂದ ದೇಹಕ್ಕೆ ಕಾಲಿನ್ ಜೊತೆಗೆ ಸೆಲೆನಿಯಂ ಹಾಗೂ ಸಲ್ಫರ್ ಪ್ರಮಾಣ ಸಿಕ್ಕಿದಂತಾಗಿ ಲಿವರ್ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೆ. ಟೊಮೊಟೊ ಹಣ್ಣುಗಳು. ಟೊಮೊಟೊ ಹಣ್ಣುಗಳಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಹೆಚ್ಚಾಗಿದ್ದು ಪೊಟ್ಯಾಷಿಯಂ ಇನ್ನಿತರ ಆಂಟಿ ಆಕ್ಸಿಡೆಂಟ್ ಅಂಶಗಳು ಸಹ ಲಭ್ಯವಿರುವ ಕಾರಣ ಲಿವರ್ ಆರೋಗ್ಯವನ್ನು ಮತ್ತು ಕಾರ್ಯಚಟುವಟಿಕೆಯನ್ನ ಬಹಳ ಚೆನ್ನಾಗಿ ನಡೆಯುವಂತೆ ಮಾಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.